ಓಕೆ.
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ ಎಸ್ ಐ ಟಿ ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಏನು ಮಾತಾಡೋಣ ಏನಾದ್ರು ಬೇರೆ?
ಡಿ ಎಸ್ ಐ ಟಿ ಅವ್ರು ಎಸ್ ಐ ಟಿ ಅವ್ರು ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ನೀನ್ ಚಕಾರ ಎತ್ತಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ.
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ.
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ.
ಹಾಂ ಹಾಂ,
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ.
ಸರಿ ಸರಿ ಸರಿ, ಆಯ್ತಣ್ಣ ಆಯ್ತಣ್ಣ.
ಹ್ಮ್ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ.
ಹ್ಞೂ ಹಾಂ,
ಅದು ನಾನು ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಹೇಳಿದಂಗೆ ಕಾಣ್ತಾನೆ ದೇವರಾಜೇಗೌಡ. ಅದನ್ನ ಅದು ಫೋನಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ. ಅದು ಅದನ್ನ ಅದೇ ಯಾಕೆ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು. ಇಲ್ಲ ಅವ್ರು ಹೇಳಿಲ್ಲ ಬಿಡಿ ಹಳೆ.
ಅಲ್ಲ ಕಣಣ್ಣ, ಅಲ್ಲಲ್ಲ, ನಾನು ಅವತ್ತು ಫೋನ್ ಹೇಳಿದೆ ಅಣ್ಣ, ನಾನೀಗ ಆಲ್ರೆಡಿ ನಿಮ್ಮ ವಿರುದ್ಧ ಮಾತಾಡ್ತೀನಿ ಕಣ ಅಂತ ಅಂದೆ. ನಾವ್ಯಾಕೆ ಮಾತಾಡಕ್ ಹೋಗೋಣ ಇದು?
ರಾಕೇಶ್ ಶೆಟ್ಟಿ ದುಡ್ಡಣ್ಣ, ರಾಕೇಶ್ ಶೆಟ್ಟಿ ನಿನಗೆ ಏಕೆ ರಾಕೇಶ್ ಶೆಟ್ಟಿನ ಹಂಗ್ ಹೊಡಿಬೇಕು ಅಂತ ಅಂದ್ರೆ ಎಷ್ಟು ಹೋರಾಟ ಮಾಡಿದ್ರೆ ಎಷ್ಟು ಕೆಲಸ ಆಗಿರ್ಬೇಕು.
ಹಾಂ, ಹೌದೌದು.
ಅದು ಬಿಡಿ, ಅದೆಲ್ಲ ಆಗಿದೆ ಅನ್ನೋದು ನಿಮಗೆ ಚರ್ಚೆ ಬೇಡ.